14ನೇ ತಾರೀಕು ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ತಾಲೂಕದ ಹಿರಿಯರು, ಚವ್ಹಾಣವರು ಹಾಗೂ ಸಿದ್ದು ಪಾಟೀಲು, ಪ್ರವೀಣ ಧನು ಚವ್ಹಾಣವರು ಹಾಗೂ ಸಂಜು ಜಾಧವ್ ಅವರು, ಸಿದ್ದುಬಾ ಹಾಗೂ ಟೇಲರ್ ಅವರು ಹಾಗೂ ಪಾಯಪ್ಪ ಅವತಡೆಯವರು, ಸುಲ್ತಾನ ಹಾಗೂ ರಾಜೀವ್ ಪಾಟೀಲ್ ಅವರು ಹಾಗೂ ಎಲ್ಲರೂ ಈ ದಬದಬಟ್ಟಿ ಗ್ರಾಮದೊಳಗೆ ನಾಳೆ ದಬದಬಟ್ಟಿ ಗ್ರಾಮಸ್ಥರು ಎಲ್ಲರೂ, ಯಾಕೆಂದರೆ ಒಂದು ಐತಿಹಾಸಿಕ ಒಂದು ದೊಡ್ಡ ಪ್ರಮಾಣ ಶಿವಾಜಿ ಮಹಾರಾಜರ ಒಂದು ಪುತ್ಥಳಿಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಅವತ್ತು ಸೆಂಟ್ರಲ್ ಮಿನಿಸ್ಟರ್ ಆದ ಜ್ಯೋತಿರಾಜ್ ಶಿಂದೆ ಅವರು ಬರೋರಿದ್ದರು ಮತ್ತು ನಮ್ಮ ಸಂಸ್ಥಾಪಕರಾದ ಶ್ರೀಯುತ ಛತ್ರಪತಿಯ ಮಹಾರಾಜರು ಶಾಹು ಮಹಾರಾಜರು ಬರೋರಿದ್ದರು ಹಾಗೂ ಅನೇಕ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಇಲ್ಲಿದ ನಮ್ಮ ಬೆಳಗಾವಿ ಜಿಲ್ಲೆಯ ಸತೀಶ ಜಾರಕಿಹೊಳಿ ಅವರು ಹಾಗೂ ಅನೇಕ ಎಲ್ಲರೂ ಮುಖಂಡರು ಹಾಗೂ ತಾಲೂಕಿನ ಇಲ್ಲಿಯ ಲೋಕಲ್ ಅಥಣಿ ಮತಕ್ಷೇತ್ರದ ಶಾಸಕರು ಲಕ್ಷ್ಮಣ್ ಸವದಿಯವರು, ರಾಜು ಕಾಗೆಯವರು, ಶ್ರೀಮಂತ್ ಪಾಟೀಲ್ ಅವರು ಹಾಗೂ ಮಹೇಶ್ ಕುಮಟಳ್ಳಿಯವರು ಹಾಗೂ ಯತ್ನಾಳ ಗೌಡರು ಮತ್ತು ಅವರು ಮತ್ತು ಜಿಗಜಿಣಗಿ ಸಾಹೇಬರು, ಹಿಂಗೆ ಅನೇಕ ಹಿರಿಯರು ಎಲ್ಲರೂ ಸೇರಿ ಒಟ್ಟಿಗೆ ಇವತ್ತು PGR Shinde ಅವರು ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಇಡೀ ಎಲ್ಲ ಸಮಾಜದ ಮುಖಂಡರು ಮತ್ತು ಜಾತ್ಯತೀತ ಎಲ್ಲ ಸಮಾಜದವರು ಈ ಒಂದು ಕಾರ್ಯಕ್ರಮದೊಳಗೆ ಪಾಲ್ಗೊಂಡು ಅವತ್ತಿನ ಈ ಕಾರ್ಯಕ್ರಮನ ಆಚರಣೆ ಮಾಡ್ಲಿಕ್ಕೆ ಮತ್ತು ಈ ಉದ್ಘಾಟನಾ ಕಾರ್ಯಕ್ರಮನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಸುಮಾರುವಾಗಿ ಇಲ್ಲಿ ಭೋಜರಾಜ ಕ್ರೀಡಾಂಗಣದೊಳಗೆ ಒಂದು 20-25 ಸಾವಿರದಿಂದ 30,000 ಜನ ಸೇರಿ ಒಂದು ಕಾರ್ಯಕ್ರಮನ ಮಾಡುವಂಥ ಕೆಲಸ ಇಡೀ ಎಲ್ಲ ಸಮಾಜದವರು ಮತ್ತು ಬೇರೆ ಬೇರೆ ಎಲ್ಲ ಸಮಾಜದಿಂದ ಜಾತ್ಯತೀತ ಇದೊಂದು ದೊಡ್ಡ ಪ್ರಮಾಣ ಒಂದು ದಬದಬಟ್ಟಿ ಗ್ರಾಮಕ್ಕೆ ಏನು ಒಂದು ಇವತ್ತು ಮನವಿ ಕಾರ್ಡ್ ಕೊಡ್ಲಿಕ್ಕೆ ಎಲ್ಲರೂ ತಾವು ಬಂದಿದ್ರಿ. ನನಗನ್ಸ್ಬಿಟ್ಟು ದಬದಬಟ್ಟಿ ಗ್ರಾಮದ 100ಕ್ಕೆ 100ರಷ್ಟು ಜನ ಇವತ್ತು ಹೆಣ್ಣು ಗಂಡು ಕೂಡಿ ಆ ಒಂದು ಕಾರ್ಯಕ್ರಮದೊಳಗೆ ತಾವೆಲ್ಲರೂ ಕೂಡಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಐತಿಹಾಸಿಕ ಕಾರ್ಯಕ್ರಮದೊಳಗೆ ಒಂದು ಎಲ್ಲರೂ ಕೂಡಿಸಿಂದ ಅದೊಂದು ಒಂದು ದೊಡ್ಡ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲರೂ ದಬದಬಟ್ಟಿ ಗ್ರಾಮದ ಒಂದು ಅದರೊಳಗೆ ಪಾಲ್ಗೊಳ್ಳೋಣ ಮತ್ತು ಇಂಥ ಒಂದು ಕಾರ್ಯಕ್ರಮದೊಳಗೆ ನಾವೆಲ್ಲರೂ ಸೇರಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಇವತ್ತು ದಬದಬಟ್ಟಿ ಗ್ರಾಮದಿಂದ ಅವರಿಗೆ ಒಂದು ನಮ್ಮ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀವಿ.